ಎಲ್ರಿಗೂ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕ ಕುಷ್ಟಗಿ ತಾಲ್ಲೂಕಿನ ಶಾಸನಗಳು ಮತ್ತು ಸ್ಮಾರಕಗಳು ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ನೋಡ್ಬೋದು. ಸೊ ಈ ಒಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಮುಂಚೆ ಅಂತಂದರೆ ಹಲವಾರು ವರ್ಷಗಳ ಹಿಂದೆ ನಮ್ಮ ಒಂದು ಭಾರತ ದೇಶದಲ್ಲಿ ಸಾವಿರಾರು ದೇವಸ್ಥಾನಗಳು, ಸಾವಿರಾರು ಅನ್ನೋದಕ್ಕಿಂತ ಅದಕ್ಕಿಂತ ಹೆಚ್ಚಾಗಿ ದೇವಸ್ಥಾನಗಳಿತ್ತು. ಆ ಎಲ್ಲ ದೇವಸ್ಥಾನಗಳು ಏನಾಯಿತು, ಬರ್ತಾ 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 ನಶಿಸಿ ಹೋಗೋದಕ್ಕೆ ಶುರು ಆಯಿತು. ಮತ್ತು ಕೆಲವೊಂದು ದಾಳಿಗಳಿಗೆ ಒಳಪಟ್ಟು ಆ ಒಂದು ದೇವಸ್ಥಾನಗಳನ್ನು ನಾಶ ಮಾಡಲಾಯಿತು. ಸೊ ಈ ರೀತಿಯಾಗಿ ಪ್ರತಿಯೊಂದು ದೇವಸ್ಥಾನಗಳ ಸ್ಪಷ್ಟವಾದ ಒಂದು ಮಾಹಿತಿಗಳನ್ನು ಆ ಒಂದು ಶಿಲಾಶಾಸನದ ಮೇಲೆ ಮುಂಚೆ ಬರೆದು ಬಿಟ್ಟು ಅದನ್ನು ಇಡಲಾಗ್ತಿತ್ತು. ಸೊ ಅಂಥ ಒಂದು ಶಿಲಾಶಾಸನಗಳನ್ನು ನಾವು ಯಾವುದೋ ಒಂದು ಕೆಲಸಗಳನ್ನ ಮಾಡ್ತಾ ಇರಬೇಕಾದ್ರೆ, ಯಾವುದೋ ಒಂದು ದೊಡ್ಡ ದೊಡ್ಡ ಗುಂಡಿಗಳನ್ನು ಅಗಿಬೇಕಾದ್ರೆ, ಸೊ ಅಂಥ ಒಂದು ಜಾಗಗಳಲ್ಲಿ ಎಷ್ಟೋ ಶಿಲಾಶಾಸನಗಳು ಸಿಕ್ಕಿರುವಂತಹ ಒಂದು ನಿದರ್ಶನ ಇದೆ. ಸೊ ಹಾಗಾಗಿ ನಮ್ಮ ಈ ಒಂದು ಕುಷ್ಟಗಿ ತಾಲ್ಲೂಕು ಏನಿದೆ, ಈ ಒಂದು ಕುಷ್ಟಗಿ ತಾಲೂಕಿನಲ್ಲಿ ಬರುವಂಥ ಯಾವುದೇ ಒಂದು ಗ್ರಾಮಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಊರಾಗಿರ್ಬೋದು, ಸೊ ಅಲ್ಲಿ ಯಾವ ಯಾವ ಶಾಸನಗಳು ಸಿಕ್ಕಿದೆ, ಆ ಒಂದು ಶಾಸನಗಳ ಒಂದು ಮಾಹಿತಿ ಏನು ಅನ್ನೋದನ್ನು ಸ್ಪಷ್ಟವಾಗಿ ತಿಳಿಸುವಂತಹದ್ದೇ ಈ ಪುಸ್ತಕ ಆಗಿದೆ. ಈ ಪುಸ್ತಕದ ಲೇಖಕರು ಡಾಕ್ಟರ್ ರವಿ ಎನ್ ಚೌಹಾಣ್ ಅಂತ ಹೇಳ್ಬಿಟ್ಟು, ಇವರು ಸ್ವತಃ ತಾವೇ ಹೋಗಿ ಈ ಒಂದು ಕುಷ್ಟಗಿ ತಾಲೂಕಿನಲ್ಲಿರುವಂಥ ಈ ಒಂದು ಶಾಸನಗಳ ಬಗ್ಗೆ ಸರಿಯಾದ ಒಂದು ಮಾಹಿತಿಯನ್ನು ಕಲೆ ಹಾಕಿ ಈ ಒಂದು ಪುಸ್ತಕವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಪುಸ್ತಕ ತುಂಬಾನೇ ವಿಶೇಷವಾಗಿರುವಂತಹ ಒಂದು ಪುಸ್ತಕನೇ ಆಗಿದೆ. ಈ ರೀತಿಯ ಪುಸ್ತಕಗಳನ್ನು ತುಂಬ ಜನ ಹುಡುಕ್ತಾ ಇರ್ತೀರಾ. ಈ ಒಂದು ಕುಷ್ಟಗಿ ತಾಲೂಕಿನ ಶಾಸನಗಳು ಮತ್ತು ಸ್ಮಾರಕಗಳು ಅಂತ ಈ ಪುಸ್ತಕ ಆಗಿದ್ರೆ, ಸೊ ಇನ್ನೂ ಹಲವಾರು ಶಾಸನಗಳು ಯಾವ ಯಾವ ಪುಸ್ತಕಗಳಲ್ಲಿದೆ, ಆ ಒಂದು ಪುಸ್ತಕಗಳನ್ನು ಕೂಡ ತುಂಬ ಜನ ಹುಡುಕ್ತಾ ಇರ್ತೀರ. ಸೊ ಅಂಥವರಿಗೆ ಈ ಒಂದು ಕುಷ್ಟಗಿಯ ಒಂದು ತಾಲೂಕಿನಲ್ಲಿ ಬರುವಂತಹ ಯಾವುದೇ ಒಂದು ಶಾಸನಗಳ ಬಗ್ಗೆ ಯಾರೇ ಒಂದು ಹುಡುಕ್ತಾ ಇದ್ರೂ ಕೂಡ ಈ ಪುಸ್ತಕ ನಿಮಗೆ ತುಂಬಾನೇ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಇವರ ಒಂದು ಪುಸ್ತಕಗಳಲ್ಲಿ ಈ ಒಂದು ತಾವರಗೆರೆ ಸಾಂಸ್ಕೃತಿಕ ಅಧ್ಯಯನ ಅಂತ ಹೇಳ್ಬಿಟ್ಟು ಇವರದ್ದೇ ಕೂಡ ಈ ಒಂದು ಪುಸ್ತಕವೂ ಆಗಿದೆ. ಸೊ ಈ ಪುಸ್ತಕವನ್ನು ಕೂಡ ಯಾರೆಲ್ಲ ತಗೊಳ್ಬೇಕಂತ ಇದ್ರೆ ಈ ಎರಡು ಪುಸ್ತಕಗಳನ್ನು ಬೇಕಾದ್ರೆ ನೀವು ಒಟ್ಟಿಗೆ ತಗೊಳ್ಬೋದು ಅಥವಾ ಬೇರೆ ಬೇರೆ ಬೇಕಾದರೂ ಕೂಡ ತಗೊಳ್ಬೋದು. ಈ ಒಂದು ತಾವರಗೆರೆ ಸಾಂಸ್ಕೃತಿಕ ಅಧ್ಯಯನ ಅನ್ನುವಂತಹ ಈ ಒಂದು ವಿಶೇಷವಾದ ಪುಸ್ತಕದ ಬೆಲೆ ಕೇವಲ ಎಂಬತ್ತು ರೂಪಾಯಿ ಮಾತ್ರ ಆಗಿದೆ. ಇದರಲ್ಲಿ ನಿಮಗೆ ಪುಟಗಳು ಬಂದು ಅರವತ್ತೇಳು ಪುಟಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗೆಯೇ ಈ ಕುಷ್ಟಗಿ ತಾಲೂಕಿನ ಶಾಸನಗಳು ಮತ್ತು ಸ್ಮಾರಕಗಳು ಅನ್ನುವಂಥ ಈ ಒಂದು ಪುಸ್ತಕ ಏನಿದೆ, ಈ ಒಂದು ಪುಸ್ತಕಗಳಲ್ಲಿ ನಮಗೆ ಒಟ್ಟು ಪುಟಗಳು ಬಂದು ಒಟ್ಟು ಪುಟಗಳು ಇನ್ನೂರ ತೊಂಬತ್ತೆರಡು ಪುಟಗಳಾಗಿದೆ. ಹಾಗೆಯೇ ಈ ಒಂದು ಪುಸ್ತಕದ ಬೆಲೆ ಮುನ್ನೂರು ರೂಪಾಯಿ ಆಗಿದೆ. ಹಾಗೆಯೇ ಈ ಒಂದು ಪುಸ್ತಕಗಳ ಪೋಸ್ಟ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ಪುಸ್ತಕವನ್ನು ತಗೊಳ್ಬೇಕಂತ ಬಯಸ್ತಾ ಇದ್ದಾರೋ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾರಂತ ಈ ಸಂಖ್ಯೆಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ನ ಮಾಡಿ ನಿಮ್ಮ ಒಂದು ಸಂಖ್ಯೆಗೆ ನಾವು ಆ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ಒಂದು ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮಗೆ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ಲಾಗತ್ತೆ. ಸೊ ಹಾಗಾದರೆ ಇನ್ನೂ ಈಗ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂಥ ಇನ್ನೂ ಹಲವಾರು ಪುಸ್ತಕಗಳನ್ನು ಯಾವುದು ಅಂತ ನೀವು ತಿಳ್ಕೊಳ್ಬೇಕಂತ ಇದ್ದರೆ ಈ ಒಂದು ಸಂಖ್ಯೆಗೆ ನೀವು ವಾಟ್ಸಪ್ನ ಮಾಡಿದ ತಕ್ಷಣಕ್ಕೆ ನಿಮಗೆ ಒಂದು ಕ್ಯಾಟ್ಲಾಗ್ ಲಿಂಕ್ ಬರುತ್ತೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸಾಕು, ಆದ್ಯ ಪುಸ್ತಕ ಭಂಡಾರದಲ್ಲಿರುವಂಥ ಹಲವಾರು ವಿಶೇಷವಾದಂತಹ ಪುಸ್ತಕಗಳು ಏನಿದೆ ಆ ಎಲ್ಲ ಪುಸ್ತಕಗಳ ಮಾಹಿತಿಗಳೊಂದಿಗೆ ನಿಮಗೆ ಸಿಗುತ್ತೆ. ನೀವು ಯಾವ ಪುಸ್ತಕ ಬೇಕಾದ್ರೂ ಕೂಡ ಆರ್ಡರ್ನ ಮಾಡ್ಕೊಳ್ಬೋದು. ನಮಸ್ಕಾರ.